Banarasi crepe silk sarees ತೋರಿಸ್ತಾ ಇದ್ದೀನಿ ಈ ವಿಡಿಯೋಲಿ. ಬ್ಯೂಟಿಫುಲ್ ಸ್ಯಾರೀಸ್ ಆಗಿರುತ್ತೆ ಇದು. ಕಂಪ್ಲೀಟ್ ಸ್ಯಾರಿ ಬ್ರೊಕೇಟ್ ಪ್ಯಾಟರ್ನ್ ಇರೋ ಅಂಥದ್ದು. So different designs and different ಕಲರ್ಸ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ರೀತಿ ಇದೆ ನೋಡೋಣ. ಫಸ್ಟ್ ಒನ್ ಬಂದು light blue colour, complete crush ಕಾನ್ಸೆಪ್ಟಲ್ಲಿ ಬರುತ್ತೆ. ಸೊ ನೀವು ಹತ್ರದಿಂದ ನೋಡ್ಬೋದು, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ತೌಸಂಡ್ ಬುಟಾ ಸ್ಟೈಲಲ್ಲಿ ಬರುತ್ತೆ. ಸ್ಯಾರಿಯ ಪ್ರೈಸ್ ಹತ್ತು ಹದಿಮೂರು ಸಾವಿರದ ಅರವತ್ತು ರೂಪಾಯಿ, ಥರ್ಟೀನ್ ತೌಸಂಡ್ ಸಿಕ್ಸ್ಟಿ ಆಗುತ್ತೆ. ಓಪನ್ ಮಾಡಿ ನೋಡೋಣ. ಬ್ಯೂಟಿಫುಲ್ ಸ್ಯಾರೀಸ್ ಅಂತಲೇ ಹೇಳಬೇಕು. ಈ ಸೀರೆಗಳೆಲ್ಲ ಉಟ್ಕೊಂಡಾಗ ತುಂಬ ಒಳ್ಳೆ ಫೀಲ್ ಕೊಡುತ್ತೆ. ಸೊ ಈ ರೀತಿ ಲೈಟ್ ಬ್ಲೂ ಶೇಡಲ್ಲಿದೆ. ಇದಕ್ಕೆ ರಿಚ್ ಪಲ್ಲು ಬರುತ್ತೆ ಈ ಥರ ಕ್ರಷಲ್ಲಿ ಆ್ಯಂಡ್ ಪ್ಲೇನ್ ಬ್ಲೌಸ್. ಇದೆಲ್ಲ crepe silk, Banarasi crepe silk sarees ಆಗಿರುತ್ತೆ. ನೆಕ್ಸ್ಟ್ ಒನ್ is ಒಂಥರ golden and off white colour contrast ಬರೋದು. ಸೊ ಇದು ಹತ್ರದಲ್ಲೇ ನೀವು ಡಿಸೈನ್ಸ್ ನೋಡಿದ್ರೇ ಗೊತ್ತಾಗೋದು ಡಿಸೈನಿಂಗ್ ಯಾವ ಥರ ಇದೆ ಅಂತ ಹೇಳಿ. ರುದ್ರಾಕ್ಷಿ ಬಾರ್ಡರ್ ಬರುತ್ತೆ ಆ್ಯಂಡ್ ಪಿಕಾಕ್ ಬಾರ್ಡರ್ ಬರುತ್ತೆ. ಆ್ಯಂಡ್ ಕೊನೆಯಲ್ಲಿ ಸ್ಯಾಲ್ವೇಜಲ್ಲಿ ಯೆಲ್ಲೋ ಕಲರ್ ಬರುತ್ತೆ. ಹದಿಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ price, thirteen thousand five hundred. So ಇದಕ್ಕೂ ಅಷ್ಟೇ ಬ್ಲೌಸ್ಗಳೆಲ್ಲ ನೀವು ಇದೇ ಬ್ಲೌಸ್ ಹಾಕಿದ್ರು ಚೆನ್ನಾಗಿರುತ್ತೆ, ಪೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಬರುತ್ತೆ, gold and cream colour contrast ಬರೋ ಅಂಥದ್ದು. ರಿಚ್ ಪಲ್ಲು, ಈ ಥರ ರಿಚ್ ಪಲ್ಲು ಇದೆ ಆ್ಯಂಡ್ ಪ್ಲೇನ್ ಬ್ಲೌಸ್. ಇದು ನೆಕ್ಸ್ಟ್ ಕಲರ್ ಆಗಿರುತ್ತೆ. ಸೊ ಮುಂದಿನ ಕಲರ್ ಒಂಥರ ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ. ಲೈಟ್ ಚಾಕ್ಲೇಟ್ ಬ್ರೌನ್ ಥರ, ನಿಮ್ಗೊಂಥರ ಅದು ಶೇಡೆಡ್ ಥರ ಕಾಣಿಸುತ್ತೆ, ಬಟ್ ಶೇಡೆಡ್ ಇಲ್ಲ ಅದು. ಒಂಥರ ಚಾಕ್ಲೇಟ್ ಬ್ರೌನು ಅಲ್ಲ, ಕಾಪರು ಅಲ್ಲ, ಆ ಥರ ಬರುತ್ತೆ. ಹನ್ನೆರಡು ಸಾವಿರದ ಆರುನೂರು ರೂಪಾಯಿ price, twelve thousand six hundred. Antique zari weaving ಬರುತ್ತೆ. ಸೊ ಓಪನ್ ಮಾಡಿ ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ. ಈ ಕಲರೆಲ್ಲ ಡ್ರೇಪ್ ಮಾಡಿದಾಗ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಬರುತ್ತೆ ಕಂಪ್ಲೀಟ್ ಸ್ಯಾರಿ ವೀವಿಂಗ್ಸಲ್ಲಿ. ಇದು ರಿಚ್ ಪಲ್ಲು ಇದೆ ಆ್ಯಂಡ್ ಪ್ಲೇನ್ ಬ್ಲೌಸ್ ಈ ರೀತಿ ಬರುತ್ತೆ. ನೆಕ್ಸ್ಟ್ ಒನ್ ರೆಡ್ಡಲ್ಲಿ ಬರುತ್ತೆ, ಬ್ರೈಟ್ ರೆಡ್ ಅಂತ ಹೇಳಿ ಈ ಥರ ಪ್ಯಾಸ್ಲಿ ಮೋಟಿವ್ಸ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡ್ರ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿಲಿ ಸ್ಮಾಲ್ ಸ್ಮಾಲ್ ಮೋಟಿವ್ಸ್ ಇರುತ್ತೆ. ಹನ್ನೆರಡು ಸಾವಿರದ ನೂರ ಹತ್ತು ರೂಪಾಯಿ ಆಗುತ್ತೆ, ಟ್ವೆಲ್ ತೌಸಂಡ್ ಒನ್ ಟೆನ್. ನಿಮಗೆ ಬ್ರೊಕೇಟ್ ಪ್ಯಾಟರ್ನ್ ಬಂದಾಗ ಸ್ವಲ್ಪ ಸ್ಯಾರಿ ಹೆವಿ ಇರುತ್ತೆ. ಈ ಥರ ಬುಟ್ಟ ಸ್ಟೈಲ್ ಬಂದಾಗ ವೆಯ್ಟ್ ಒಂಚೂರು ಕಮ್ಮಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಲವ್ಲಿ ಅಂತ ಹೇಳ್ಬಹುದು. ಸೊ ಇದು ರಿಚ್ ಪಲ್ಲು ಇದೆ and plain blouse. Next one ಆಗಿದೆ ಗ್ರೀನಲ್ಲಿ. ಇದೊಂಥರ ಲೈಟ್ ಗ್ರೀನ್, ಡಿಫ್ರೆಂಟ್ ಆಗಿದೆ. ಕಂಪ್ಲೀಟ್ ಗೋಲ್ಡ್ ಜರಿನೂ ಅಲ್ಲ, ಕಂಪ್ಲೀಟ್ ಸಿಲ್ವರ್ ಜರಿನೂ ಅಲ್ಲ. ಪ್ರೈಸ್ ಬಂದು ಫೋರ್ಟೀನ್ ತೌಸಂಡ್ ಟೂ ಸೆವೆಂಟಿ, ಹದಿನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಎರಡು ಕಡೆಗೂ ನಿಮಗೆ ಸೇಮ್ ಬಾರ್ಡರ್ ಬರುತ್ತೆ. ಖಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ ಸಾರೀಸ್.
ಸೊ ಈ ಥರ ಕಾಣಿಸುತ್ತೆ. ಎಷ್ಟೊಂದು ಜನ ಮದುವೆ ರಿಸೆಪ್ಷನ್ಗೆ, ಅವರ ರಿಸೆಪ್ಷನ್ಗೂ ಈ ಸೀರೆಗಳನ್ನ ತಗೊಂಡು ಉಟ್ಕೊತಾರೆ. ಬ್ಯೂಟಿಫುಲ್ ಕಾಣಿಸುತ್ತೆ ಅಂತ. ಆ್ಯಂಡ್ ಇದು ಬ್ಲೌಸ್. ನೆಕ್ಸ್ಟ್ ಒನ್ ಆಗಿದೆ ಆ್ಯಂಟಿಕ್ ಝರಿಯಲ್ಲಿ ಕೈಂಡ್ ಆಫ್ ಬಾರ್ಡರ್ಲೆಸ್ ಥರ ಚಿಕ್ಕ ಬಾರ್ಡರ್ ಬರುತ್ತೆ ಇದರಲ್ಲಿ. ಶಿಕರ್ಗಾ ವೀವ್ಸ್ ನೋಡ್ಬೋದು ನೀವು. ಆ್ಯಂಟಿಕ್ ಝರಿ ವೀವಿಂಗ್ ಆಗಿದೆ, ಎರಡು ಕಡೆಗೂ ಚಿಕ್ಕ ಬಾರ್ಡರ್. ಇದರ ಪ್ರೈಸ್ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಆಗುತ್ತೆ, eleven thousand five seventy. So ಇದು ಯಾವ ಥರ ಕಾಣಿಸುತ್ತೆ ನೋಡೋಣ. ಕಂಪ್ಲೀಟ್ ವೀವಿಂಗ್ ಇದ್ದಾಗ ಒಳಗೆ ನಿಮಗೆ ಜರಿ ಬಂದೇ ಬರುತ್ತೆ, ಬಟ್ ಎಲ್ಲ ಇಂಟರ್ಲಾಕ್ ಆಗಿರುತ್ತೆ. ಸೊ ಈ ರೀತಿ ಬ್ಲೂ ಕಲರಲ್ಲಿ ಇದೆ. ಸೊ ಕಾಂಟ್ರಾಸ್ಟಲ್ಲಿ ಪಿಕಾಕ್ ಗ್ರೀನಲ್ಲಿ ಈ ಥರ ಸೆರಗಿದೆ ಆ್ಯಂಡ್ ಬ್ಲೌಸ್ ಕೂಡ ಪಿಕಾಕ್ ಗ್ರೀನಲ್ಲಿ ಬರುತ್ತೆ. ನಾನು ಹೇಳಿದ್ನಲ್ಲ, ಕಂಪ್ಲೀಟ್ ಇದು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಒಳಗಿರುತ್ತೆ, ಇಂಟರ್ಲಾಕ್ ಆಗಿರುತ್ತೆ. ನೆಕ್ಸ್ಟ್ ಒನ್ ಬಂದು ರೋಸ್ ಗೋಲ್ಡ್ ಕಲರ್, ಅದಕ್ಕೆ ಮೀನಾಕರಿ ವೀವಿಂಗ್ ಆಗಿದೆ ಈ ರೀತಿ. ಕೊನೆಯಲ್ಲಿ ಪೈಪಿಂಗ್ ಇದೆ ಯೆಲ್ಲೋ ಕಲರಲ್ಲಿ. So sari price fourteen thousand six sixty, ಹದಿನಾಲ್ಕು ಸಾವಿರದ ಆರುನೂರ ಅರವತ್ತು ರೂಪಾಯಿ ಆಗುತ್ತೆ. ಸೊ ಓಪನ್ ಮಾಡೋಣ ಇದನ್ನು. ಇದು ನೋಡೋದಕ್ಕೆ ನಿಮ್ಗೆ ಸ್ವಲ್ಪ ವೈಟ್ ಅನ್ಸ್ಬೋದು, ಬಟ್ it's rose gold ಅಂತೀವಲ್ಲ, ಆ ಥರ ಲೈಟ್ ಪಿಂಕ್ ಶೇಡ್ ಬರುತ್ತೆ. ಸೊ ಇದಕ್ಕೆ ಈ ಥರ ಪಲ್ಲು ಇದೆ ಆ್ಯಂಡ್ ಈ ಥರ ಬ್ಲೌಸ್ ಕೂಡ ನಿಮಗೆ ಪ್ಲೇನಲ್ಲಿ ಬರುತ್ತೆ. ಈ ವಿಡಿಯೋದ ಕೊನೆಯ ಸೀರೆ ಆಗಿರುತ್ತೆ. ಈ ರೀತಿ ಚೆಕಟ್ ಪ್ಯಾಟರ್ನಲ್ಲಿ ಬರುತ್ತೆ, ಕ್ರಶ್ ಬಾರ್ಡರ್ ಕೂಡ ಬರುತ್ತೆ. Sari price thirteen thousand one sixty, ಹದಿಮೂರು ಸಾವಿರದ ನೂರ ಅರವತ್ತು ರೂಪಾಯಿ ಆಗುತ್ತೆ. ಸೊ ಓಪನ್ ಮಾಡಿ ನೋಡೋಣ ಇದನ್ನು. ಎರಡು ಕಡೆಗೂ ಕ್ರಶ್ ಬಾರ್ಡರ್ ಆ್ಯಂಡ್ ಕಂಪ್ಲೀಟ್ ಸ್ಯಾರಿಲಿ ಕೈಂಡ್ ಆಫ್ ಚೆಕಟ್ ಪ್ಯಾಟರ್ನ್ ಬರುತ್ತೆ. ಈ ರೀತಿ ಇರುತ್ತೆ. ಇದಕ್ಕೆ ರಿಚ್ ಪಲ್ಲು ಕ್ರಶಲ್ಲಿ ಇದೆ ಆ್ಯಂಡ್ ಈ ಥರ ಬ್ಲೌಸ್ ಬಂದು ನಿಮಗೆ ಕಾಂತಾ ಸ್ಟಿಚ್ ಕೈಂಡಲ್ಲಿ ಬರುತ್ತೆ, ವರ್ಟಿಕಲ್ ಸ್ಟ್ರೈಪ್ಸಲ್ಲಿ. ಎಲ್ಲ ನೋಡಿದೆಲ್ಲ ನಿಮಗೆ ಖಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿತ್ತು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಜೊತೆಗೆ ಬರುತ್ತೆ. ನಿಮಗೆ ಅದರ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ ಬುಕ್ ಮಾಡ್ಕೋಬೋದು. Thank you.